ಓಕೆ ಸರ್, ಪ್ರಮೋದ್ ಸರ್, ಜೊತೆಗೆ ಇನ್ನೊಂದು, ನೀವು Rishab Shetty ಮತ್ತು ಸಹಜವಾಗಿ ನಿಮ್ಮ ಅವ್ರು ಹೆಚ್ಚಾಗಿ ಸಿನಿಮಾಗಳನ್ನ ಮಾಡ್ತಾರೆ. ಆವಾಗಲೇ ಸ್ಟೇಜ್ ಮೇಲೆ ಒಂದು ಮಾತು ಹೇಳಿದಾಗ ಬೆಂಗಳೂರಲ್ಲಿ ನನಗೆ ಇನ್ನೂ ಒಂದು ಅದು ಸಹಜವಾಗಿ ಒಂದು ಕುತೂಹಲ ಅಂತ, ಯಾಕೆಂದರೆ ಅದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ನನ್ನ ಕಲೀಗ್ ಹೇಳ್ದಂಗೆ ದ್ವಾರಕೇಶ್ ಅವರ ಮನೆ Rishab Shetty ತೊಗೊಂಡಿದ್ದಾರೆ ಅಂತ. ಬಟ್ ಅವ್ರು ನಮ್ಗೆ ಆಶ್ಚರ್ಯ ಆಗುತ್ತೆ, ಬೆಂಗಳೂರಲ್ಲಿ ಒಂದು ಮನೆ ಇಲ್ಲ ಅಂದರೆ, ಬಾಡಿಗೆ ಮನೇಲಿ ಇದ್ದೀನಿ ಅಂತಂದಾಗ.
ಹೌದು, ಅವ್ನು ಬಾಡಿಗೆ ಮನೆಯಲ್ಲೇ ಇದ್ದಿದ್ದು, ಇವತ್ತವರೆಗೂ ಬಾಡಿಗೆ ಮನೆಯಲ್ಲೇ ಇರೋದು ಅವನು.
ನೀವು ಕ್ಲಿಯರಾಗಿ ನೀವು
ನಾನು ಸ್ವಂತ ಮನೇಲಿದ್ದೀನಿ ಅಪಾರ್ಟ್ಮೆಂಟಲ್ಲಿ.
ಅಲ್ಲಲ್ಲ, ಅದು ಅಲ್ಲಲ್ಲ, ಅದು ದ್ವಾರಕೇಶ್ ಅವರ ಒಂದು ಏನು ಪ್ರಾಪರ್ಟಿನ ಇವ್ರು ಪರ್ಚೇಸ್ ಮಾಡಿದ್ದಾರೆ ಅಂತ ಒಂದು
ಅದನ್ನು ಪರ್ಚೇಸ್ ಮಾಡಿದರು ವೆರಿ ಲಾಂಗ್ ಬ್ಯಾಕ್. ಅದು ಮೋಸ್ಟ್ಲಿ 3 ವರ್ಷ ಆಯಿತು ಅನಿಸುತ್ತೆ ನನ್ನ ಪ್ರಕಾರ. 3 ವರ್ಷ ಆಗಿರ್ಬೇಕೇನೋ, 2 ವರ್ಷನೋ 3 ವರ್ಷನೋ ಆಗಿದೆ.
2 ವರ್ಷ ಆಗಿದೆ.
ಹೌದು, 2 ವರ್ಷ ಆಗಿದೆ. ಆವಾಗಲೇ ಮಾಡಿದರು. ಅಂದರೆ ಮಾಡಿದ್ದು ಇನ್ the sense ಅದು ಯಾವುದೋ ಬೇರೆ ಬೇರೆ ಕಮಿಟ್ಮೆಂಟಲ್ಲಿ ಇವನು ಅದನ್ನು ತೊಗೋಬೇಕಾಗಿದ್ದಂಥ ಪರಿಸ್ಥಿತಿ, ಅವರಿಗೂ ಆ ಟೈಮಲ್ಲಿ ದುಡ್ಡು ಬೇಕಾಗಿತ್ತು, ನೀವು ನಿಮ್ಮ ಕಡೆಯಿಂದ ಆಗಲಿ ಅದು ಅನ್ನೋ ಥರ ಪುಷ್ ಮಾಡಿದ್ರು. ಸೊ ಇವನು ಅದನ್ನು ತೊಗೊಂಡ. ಬಟ್ ಅಲ್ಲಿ ಉಳ್ಕೋಬೇಕು ಅಂತ ತೊಗೊಂಡಿದ್ದಲ್ಲ ಅದು. ಬಟ್ ಅದನ್ನು ತೊಗೊಂಡು ಇನ್ನೂ ಹಾಗೆ ಇದೆ, ಇನ್ನೂ ಆ ಬಿಲ್ಡಿಂಗ್ ಹಾಗೆ ಖಾಲಿನೇ ಇದೆ. ಅಲ್ಲಿ ಯಾರೂ ಬಾಡಿಗೆಗೂ ಇಲ್ಲ, ಏನೂ ಇಲ್ಲ.
ಓ,
ಆ ಬಿಲ್ಡಿಂಗ್ ಇಡೀ ಪೂರ್ತಿ ಖಾಲಿನೇ ಇದೆ.
ಯಾಕೆ ಆ ಮನೆಗೆ ಹೋಗ್ಬೋದಾಗಿತ್ತಲ್ಲ ರಿಷಬ್ ಅವರು?
ಇಲ್ಲ, ಅವನಿಗೆ ಅಂದರೆ ಅಲ್ಲಿಗೆ ಹೋಗಬೇಕು ಅನ್ನೋ ಉದ್ದೇಶದಿಂದ ತೊಗೊಂಡಿದ್ದಲ್ಲ ಅದು. ಅದು ಯಾರಿಗೋ ಹೆಲ್ಪ್ ಆಗಲಿ ಅಂತ ತೊಗೊಂಡಿದ್ದು, which is very secret. ಅದನ್ನು ಓಪನ್ ಮಾಡೋದು ಬೇಡ ಅಂತ ಅನ್ಸುತ್ತೆ. ಸೊ ಹಾಗಾಗಿ ತೊಗೊಂಡಿದ್ದ ಅವನು, ಉಳ್ಕೋಬೇಕು ಅಂತ ತೊಗೊಂಡಿದ್ದಲ್ಲ. ಅಟ್ the same time ಅವನು ಇಲ್ಲಿ RR ನಗರಲ್ಲಿ ಇವತ್ತವರೆಗೂ ಜಾಗನೂ ತೊಗೊಂಡಿಲ್ಲ, ಮನೆಯೂ ಕಟ್ಟಿಲ್ಲ. ಬಂದಿರೋ ದುಡ್ಡನ್ನಷ್ಟನ್ನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಥರ ಸಿನಿಮಾ ಮೇಲೆ ಇನ್ವೆಸ್ಟ್ ಮಾಡ್ತೀಯಾನೆ. ಈ ಸಿನಿಮಾ ಮೇಲಲ್ಲದೆ ಇನ್ನೂ 3 ಬೇರೆ ಬೇರೆ ಸಿನಿಮಾಗಳ ಮೇಲೆ ಇನ್ವೆಸ್ಟ್ ಆಗಿದೆ. ಸೊ ಎಲ್ಲ ದುಡ್ಡು ರಿಕವರ್ ಆದರೆ ಈಗ ಚಿಕ್ಕ ಸೈಟ್ ಇರೋ ಪ್ಲ್ಯಾನು ಸ್ವಲ್ಪ ದೊಡ್ಡ ಸೈಟ್ ಆಗಲಿ ಅನ್ನೋದು ನನ್ನ ಆಸೆ.
ಓಕೆ, ಒಂದು.